ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ಜನಾರ್ದನ್ ರೆಡ್ಡಿ ಬಿ ಶ್ರೀರಾಮುಲು ಜೊತೆಯಾಗಿ ಕಾಣಿಸಿಕೊಂಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅಧ್ಯಕ್ಷತೆಯಲ್ಲಿ ಕೊಪ್ಪಳದ ಮುರಳಿಯಲ್ಲಿ ವಿಭಾಗೀಯ ಸಂಘಟನಾತ್ಮಕ ಸಭೆ ನಡೆದಿದೆ. ಆ ಸಭೆಯಲ್ಲಿ ಜನಾರ್ದನ್ ರೆಡ್ಡಿ ಬಿ ಶ್ರೀರಾಮುಲು ಜೊತೆಗೆ ಕುಳಿತಿದ್ದಾರೆ. ಇತ್ತೀಚೆಗೆ ನಮ್ಮಿಬ್ಬರ ನಡುವೆ ಮಾತುಕತೆ ಮಾಡೋದಕ್ಕೆ ಯಾರ ಅವಶ್ಯಕತೆ ಇಲ್ಲ ಅಂತ ಜನಾರ್ದನ್ ರೆಡ್ಡಿ ಹೇಳಿದ್ರು. ಇದೀಗ ಪಕ್ಷದ ವೇದಿಕೆಯಲ್ಲಿ ರೆಡ್ಡಿ ಶ್ರೀರಾಮುಲು ಒಟ್ಟಾಗಿ ಕಾಣಿಸಿಕೊಂಡಿದ್ದಾರೆ. ಪಂಚಮಸಾಲಿ ಪೀಠಾಧಿಪತಿ ಬಸವ ಜಯಮೃತ್ಯುಂಜಯ ಸ್ವಾಮೀಜಿಗೆ ಅನಾರೋಗ್ಯ ಹಿನ್ನೆಲೆಯಲ್ಲಿ ಬಾಗಲಕೋಟೆಯ ಕೆರೂಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಸ್ವಾಮೀಜಿ ಆರೋಗ್ಯ ವಿಚಾರಿಸುವುದಕ್ಕೆ ರಾಜಕೀಯ ನಾಯಕರು ಆಗಮಿಸ್ತಾ ಇದ್ದಾರೆ. ಮಾಜಿ ಶಾಸಕ ವೀರಣ್ಣ ಚರಂತಿಮಠ, ಸಂಸದ ಪಿಸಿ ಗದ್ದಿಗೌಡರ್ ಪ್ರತ್ಯೇಕವಾಗಿ ಆಸ್ಪತ್ರೆಗೆ ಭೇಟಿ ನೀಡಿ ಶ್ರೀಗಳ ಆರೋಗ್ಯ ವಿಚಾರಿಸಿದ್ರು. ಶ್ರೀಗಳಿಗೆ ಆರೋಗ್ಯದಲ್ಲಿ ಏರುಪೇರಾಗಿದ್ರಿಂದ ನಿನ್ನೆ ಆಸ್ಪತ್ರೆಗೆ ದಾಖಲಾಗಿದ್ರು. ವಾಲ್ಮೀಕಿ ಹಗರಣದಂತೆ ಕರ್ನಾಟಕ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮದ ಇಬ್ಬರು ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಕೆಆರ್ಐಡಿಎಲ್ ಅಧಿಕಾರಿಗಳಿಂದಲೇ ಕೊಪ್ಪಳ ಲೋಕಾಯುಕ್ತ ಕಚೇರಿಗೆ ದೂರು ಸಲ್ಲಿಕೆಯಾಗಿದೆ. ಹಿಂದೆ ಇದ್ದ ಇಇ ಚಿಂಚೋಳಿಕರ, ಹೊರಗುತ್ತಿಗೆ ನೌಕರ ಕಳಕಪ್ಪ ನಿಡಗುಂದಿ ವಿರುದ್ಧ ದೂರು ದಾಖಲಾಗಿದೆ. ಎಪ್ಪತ್ತೆರಡು ಕೋಟಿ ಅಕ್ರಮವಾಗಿದೆ ಅನ್ನುವ ಆರೋಪದಲ್ಲಿ ದಾಖಲೆ ಸಮೇತ ಲೋಕಾಯುಕ್ತಕ್ಕೆ ದೂರು ಸಲ್ಲಿಕೆ ಮಾಡಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಅಕ್ರಮ ನಡೆದಿದೆ ಎನ್ನಲಾಗಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಸಮೀಪದ ಹುಲಿಕೆರೆಯಲ್ಲಿರುವ ಸರ್ಕಾರಿ ಜಮೀನಿನ ಮೇಲೆ ಭೂಕಳ್ಳರ ಕೆಂಗಣ್ಣು ಬಿದ್ದಿದೆ. ಸರ್ಕಾರಿ ಶಾಲೆಗೆ ಸೇರಿದ ಜಮೀನು ಖಾಸಗಿ ವ್ಯಕ್ತಿ ಹೆಸರಿಗೆ ಖಾತೆ ಮಾಡಿಸಲಾಗಿದೆ. ಈ ಹಿಂದೆ ಸರ್ವೆ ನಂಬರ್ ನೂರ ಒಂದು ಬಾರ್ ಹದಿನಾರರಲ್ಲಿದ್ದ ಸರ್ಕಾರಿ ಶಾಲೆ ಜಮೀನನ್ನ ನೂತನ ನಕಾಶೆಯಲ್ಲಿ ಆಕಾರ್ ಬಂದ್ ತಿದ್ದುಪಡಿ ಮಾಡಲಾಗಿದೆ. ಸರ್ಕಾರಿ ಶಾಲೆ ಜಾಗದಲ್ಲಿ ಹೊಸದಾಗಿ ಸರ್ವೆ ನಂಬರ್ ನೂರ ಒಂದು ಬಾರ್ ನಾಲ್ಕು ಅಂತ ತೋರಿಸಲಾಗಿದೆ. ಅಧಿಕಾರಿಗಳ ಲಂಚ ಬಾಕತನ ಭೂಕಳ್ಳರ ವಿರುದ್ಧ ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ಈ ಹಿಂದೆ ಗ್ರಾಮದ ಪಟೇಲ್ ದಾಸೇಗೌಡ ಎಂಬುವರಿಂದ ಒಂದು ಎಕರೆ ಜಮೀನು ಶಾಲೆಗೆ ದಾನ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೂ ಹುಲಿಕೆರೆ ಸರ್ಕಾರಿ ಶಾಲೆ ಹೆಸರಿನಲ್ಲೇ ಆರ್ಟಿಸಿ ಬರ್ತಾ ಇತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರ ಈಚೆಗೆ ಆರ್ಟಿಸಿಯಲ್ಲಿ ಜಿ ಗೋಪಾಲಕೃಷ್ಣ ಎಂಬುವರ ಹೆಸರು ನಮೂದಾಗಿದೆ. ಮಂಡ್ಯ ಡಿಸಿಗೆ ಭ್ರಷ್ಟ ಅಧಿಕಾರಿಗಳು ಭೂಕಳ್ಳರ ವಿರುದ್ಧ ಗ್ರಾಮಸ್ಥರು ದೂರು ಸಲ್ಲಿಸಿದ್ದಾರೆ. ಗ್ರಾಮಸ್ಥರ ದೂರು ಆಧರಿಸಿ ತಂಡ ರಚಿಸಿರುವ ಡಿಸಿ ತನಿಖಾ ವರದಿಗೆ ಸೂಚಿಸಿದ್ದಾರೆ. ಮಾಜಿ ಸಚಿವ ಪ್ರಭು ಚೌಹಾಣ್ ಪುತ್ರನಿಂದ ಯುವತಿಗೆ ವಂಚನೆ ಪ್ರಕರಣದ ಬಗ್ಗೆ ಬೀದರ್ನಲ್ಲಿ ಪ್ರಭು ಚೌಹಾಣ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬೇರೆ ಯುವಕನ ಜೊತೆ ಚಾಟಿಂಗ್, ವಿಡಿಯೋ ಕಾಲ್ ನಡೀತಾ ಇತ್ತು. ಅವರ ಕುಟುಂಬಕ್ಕೆ ಕರೆದು ತಿಳಿ ಹೇಳಿದ ಮೇಲೂ ಯುವತಿ ಬೇರೆಯವರ ಜೊತೆ ಚಾಟಿಂಗ್ ಮಾಡ್ತಾ ಇದ್ಲು ಅಂತ ಪ್ರಭು ಚೌಹಾಣ್ ಗಂಭೀರ ಆರೋಪ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಒಂದರಂದು ವಕೀಲರು ದೊಡ್ಡವರ ಸಮ್ಮುಖದಲ್ಲಿ ಯುವತಿಯ ಸಂಬಂಧದ ಕುರಿತು ಮಾತುಕತೆ ಆಗಿತ್ತು.
ಅಂದೇ ಅವರ ತಂದೆ ನಾಮದೇವ ರಾಥೋಡ್ ಸಮ್ಮುಖದಲ್ಲಿ ಸಂಬಂಧ ಮುರಿದು ಬಿದ್ದಿತ್ತು. ಯುವತಿ ಬೇರೆ ಯುವಕನ ಜೊತೆ ಸಂಬಂಧ ಇರುವ ಕಾರಣಕ್ಕೆ ನನ್ನ ಮಗನ ಜೊತೆ ಮದುವೆ ಆಗಿಲ್ಲ ಅಂತ ಸ್ಪಷ್ಟನೆ ಕೊಟ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.